ನಮ್ಮ ಇಂಡಿಯಾದ ಬ್ಯಾಂಕ್ಗಳು ಬಡವ್ರ ಹತ್ರ 8,500 ಕೋಟಿ ದುಡ್ಡನ್ನ ಫೈನ್ ಅಮೌಂಟ್ ಆಗಿ ಕಲೆಕ್ಟ್ ಮಾಡಿದೆ ಅಂತೆ. ನಮ್ಮ ಇಂಡಿಯಾದಲ್ಲಿ ಒಟ್ಟು 12 ಕೋಟಿ ಜನ ಮಿನಿಮಮ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋಕ್ಕಾಗದಲೆ ಮೈನಸ್ ಬ್ಯಾಲೆನ್ಸ್ಗೆ ತಗೊಂಡೋಗಿದ್ದಾರೆ. ಈ ಒಂದು ಅಮೌಂಟ್ಗೆ 8,500 ಕೋಟಿ ಅಮೌಂಟ್ನ ಫೈನ್ ಅಮೌಂಟ್ ಆಗಿ ಕಟ್ಟಿದಾರಂತೆ. ಏನಕ್ಕೆ, ಹೇಗೆ ಅಂತ ಹೇಳಿದ್ರೆ, ತಮ್ಮ ಒಂದು ಅಕೌಂಟ್ನ ಕ್ಲೋಸ್ ಮಾಡ್ಸಕ್ಕೆ ಅಂತ ಹೇಳಿ ಬ್ಯಾಂಕಿಗೆ ಹೋದಾಗ 4,000 ಅಮೌಂಟ್ನ ಫೈನ್ ಆಗಿ ಕೇಳ್ತಾರಂತೆ. ಇಲ್ಲ ಅಂದ್ರೆ ನಿಮ್ಮ ಒಂದು ಮೈನಸ್ ಬ್ಯಾಲೆನ್ಸ್ ಎಷ್ಟಾಗಿರುತ್ತೆ ಅದನ್ನ ಕ್ಲೋಸ್ ಮಾಡಿಸಿದ್ರೆ ನಿಮ್ಮ ಅಕೌಂಟ್ನ ಕ್ಲೋಸ್ ಮಾಡ್ತೀವಿ, ಇಲ್ಲ ಅಂದ್ರೆ ಜೀರೋ ಮಾಡ್ತೀವಿ ಅಂತ ಹೇಳ್ತಾರಂತೆ. ಈ ಒಂದು ಉದ್ದೇಶಕ್ಕಾಗಿ ಕಲೆಕ್ಟ್ ಮಾಡುವಂಥ ದುಡ್ಡು ಇವತ್ತು 5 ವರ್ಷದಲ್ಲಿ 8,500 ಕೋಟಿಯಾಗಿ ಕನ್ವರ್ಟ್ ಆಗಿದೆಯಂತೆ. ಅದಕ್ಕೆ RBI recent ಆಗಿ ಒಂದು ಆದೇಶ ಹೊರಡಿಸುತ್ತೆ. ಈ ತರ ಬ್ಯಾಂಕ್ಗಳು ಫೈನ್ ಅಮೌಂಟ್ನ ಕೇಳಿದ್ರೆ ಇದು ಇಲ್ಲಿಗಲ್ ಮೂವ್ಸ್ ಆಗಿ ನೀವು ಕಂಪ್ಲೇಂಟ್ ಕೊಡಬೇಕಾಗಿರುತ್ತೆ. ನಿಮ್ಮ ಒಂದು ಫ್ರೆಂಡ್ ಅಥವಾ ನಿಮ್ಮ ಒಂದು ಫ್ಯಾಮಿಲಿಲೋ ಜೀರೋ ಬ್ಯಾಲೆನ್ಸ್ಗಿಂತ ಕಡಿಮೆ ಮೇಂಟೈನ್ ಮಾಡ್ತಿರುವಂತ ವ್ಯಕ್ತಿಗಳು ಇರ್ತಾರೆ. ಅವರಿಗೆ ಈ ರೀಲ್ನ ಶೇರ್ ಮಾಡಿ. ಏನ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸಿಂಪಲ್ ಆಗಿ ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ, RBI ಒಂಬಡ್ಸ್ಮನ್ನ ಅಪ್ರೋಚ್ ಮಾಡಬೇಕಾಗಿರುತ್ತೆ. ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಕ್ರೋಮ್ ಬ್ರೌಸರ್ಗೆ ಹೋಗಿ RBI CMS portal ಅಥವಾ CRPC ಪೋರ್ಟಲ್ಗೆ ಹೋಗಿ ಒಂದು ಕಂಪ್ಲೇಂಟ್ನ ಮೇಲ್ ಮಾಡಬೇಕಾಗಿರುತ್ತೆ. ಇದ್ದು ಕಂಪ್ಲೇಂಟ್ನ ಮೇಲ್ ಮಾಡಿದ್ದ ವಿತಿನ್ 30 ಡೇಸಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗುತ್ತೆ, ಇಲ್ಲ ಝೀರೋ ಆಗಿರುತ್ತೆ. ಈ ವಿಷಯ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಿಮ್ಮ ಒಂದು ಫ್ರೆಂಡ್ನ.